Welcome back to Radhika Murthy YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ನನಗೆ ಟಿಫನ್ ಏನಪ್ಪಾ ಅಂತ ಅನ್ಸುತ್ತೆ. ಸೊ ಅದರಿಂದ ಟಿಫನ್ ಏನು ಮಾಡೋಣ ಅಂತ ಅನ್ಕೊಂಡ್ರೆ, ಸೊ ಮನೇಲಿ ಯಾರೂ ಇರಲಿಲ್ಲ. ನಾನು ಏನಾದರೂ ಮಾಡೋಣ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಿಫೋರ್ ಲಾಗಲ್ಲೆಲ್ಲ ನೀವು ನೋಡ್ಬೋದು, ತರಕಾರಿ ಪಲಾವ್ ಎಲ್ಲ ಹಾಕಿದ್ದೀನಿ. ಇವಾಗ ಟೊಮೊಟೊ ಬಾತ್ ಮಾಡೋಕೆ ತರಕಾರಿ ಇದು ಏನು ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಲಿ ಗರಂ ಮಸಾಲ ಮತ್ತೆ ಕಸ್ತೂರಿ ಮೇಥಿನೆಲ್ಲ ತಗೊಂಡಿದ್ದೀನಿ. ಈಗ ಒಂದು ಕುಕ್ಕರಲ್ಲಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಕುಕ್ಕರ್ನ ಒಲೆ ಮೇಲೆ ಇಟ್ಟಿದ್ದೀನಿ. ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಸೊ ಅದರಿಂದ ವೆಯ್ಟ್ ಮಾಡ್ತಿದ್ದೀನಿ. ಅದಾದ್ಮೇಲೆ ಇಲ್ಲಿ ಇದನ್ನ ತಗೊಂಡಿದ್ವಿ ನಾವು ರೇಷನ್ ತಗೊಳ್ಬೇಕಾದ್ರೆ. ಬಿಫೋರ್ ಲಾಗಲ್ಲಿ ನೀವು ನೋಡ್ಬೋದು ರೇಷನ್ ಏನೇನ್ ತಗೊಂಡಿದ್ವಿ ಅಂತ. ಅದರಲ್ಲಿ ಒಂದು ಮಸಾಲ ಬಾತ್ ಸಾಮಾನು ಅಂತ ಬರ್ದಿದ್ವಿ, ಅದನ್ನ ಈ ರೀತಿ ಕೊಟ್ಟಿದ್ರು. ಸೊ ಬಾತ್ ಸಾಮಾನು ಈ ರೀತಿ ಇತ್ತು, ಅದನ್ನ ಹಾಕೊಂಡಿದೀನಿ ಬಾತ್ ಸಾಮಾನನ್ನ. ಆಹಾ, ಗಮ್ ಅಂತಿದೆ ಗೈಸ್ ಬಾತ್ ಸಾಮಾನು ಸ್ಮೆಲ್. ನೀವೇ ನೋಡ್ಬೋದು ಎಣ್ಣೆಲಿ ಹಾಕಿದ ತಕ್ಷಣ ಯಾವ ರೀತಿ ಸ್ಮೆಲ್ ಬರುತ್ತೆ ಅಂತ. ಇವಾಗ ಬಾತ್ ಸಾಮಾನನ್ನ ಎಣ್ಣೆಗೆ ಹಾಕಿದ್ದೀನಿ. ಸೊ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂಡ್ ವಾಸನೆ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ನೆಕ್ಸ್ಟ್ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಗೈಸ್, ನೆಕ್ಸ್ಟ್ ಇಲ್ಲಿ ನಾನು ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಗೈಸ್, ನೆಕ್ಸ್ಟ್ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮ್ಯಾಟೊನ ಹಾಕೋತಿದ್ದೀನಿ. ಟೊಮೊಟೊ ಹಾಕೊಂಡಿದ ನಂತರನು ಅಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸೊ ಕೈಲಿ ಹಿಡ್ಕೊಂಡೇ ಮಾಡೋ. ಸೊ ಗೈಸ್, ಇಲ್ಲಿ ನಾನು ನೋಡ್ಕೊಂಡಿಲ್ಲ ಕ್ಯಾಮ್ರಾ ಆಫ್ ಆಗಿರೋದು. ಸೊ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ತಗೊಬರೋದು ಯಾರು ಅಂಗಡಿಯಿಂದ ಅನ್ಕೊಂಡು, ಸೊ ಶುಂಠಿ ಮತ್ತೆ ಬೆಳ್ಳುಳ್ಳಿನ ನಾನೇ ಇದು ಕುಟ್ಟೋ ಮನೆಯಲ್ಲಿ ಕೆಚ್ಬಿಟ್ಟು ಹಾಕಿದ್ದೀನಿ. ಹಾರ್ ಹಾಕಿ ಹಾಗೂನು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇಲ್ಲಿ ಅಕ್ಕಿ ತಗೊಂಡಿದ್ದೀನಿ. ಇಲ್ಲಿ ನಾನು ಮಾಮೂಲಿ ಅಕ್ಕಿ, ಸೊಸೈಟಿ ಅಕ್ಕಿನೇ ಹಾಕ್ತಿದ್ದೀನಿ. ಯಾಕಂದ್ರೆ ಹ್ಮ್ ಸಣ್ಣ ಅಕ್ಕಿ ಖಾಲಿ ಆಗಿರೋದ್ರಿಂದ ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ. ಸೊಸೈಟಿ ಅಕ್ಕಿನ ತುಂಬಾ ಮೂರ್ನಾಲ್ಕು ಸಲ ತೊಳಿಬೇಕು, ಯಾಕಂದ್ರೆ ಅದು ಧೂಳು ಎಲ್ಲ ಇರುತ್ತೆ. ಸೊ ಮೂರ್ನಾಲ್ಕು ಸಲ ತೊಳೆದ್ಬಿಟ್ಟು ನಾನು ಇಲ್ಲಿ ಹಾಕೊಂಡಿದ್ದೀನಿ. ಅಕ್ಕಿ ಹಾಕೊಂಡಿದ ನಂತರ ನೀರು ಯಾವ ನೀರನ್ನ ಆ ನೀವು ನೋಡ್ಕೊಂಡು ಹಾಕೋಬೇಕು. ಆ ಜಾಸ್ತಿ ಮುದ್ದೆನೂ ಆಗ್ಬಾರ್ದು ಮತ್ತೆ ಮುಳ್ಳಕ್ಕಿನೂ ಆಗ್ಬಾರ್ದಲ್ವಾ? ಸೊ ನೀವು ನೋಡ್ಕೊಂಡು ಹಾಕೋಬೇಕು. ಇಲ್ಲಿ ನಾನು ಉಪ್ಪನ್ನ ಇಷ್ಟು ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು ನೀವು. ಸೊ ಇಲ್ಲಿ ಉಪ್ಪನ್ನ ಹಾಕೊಂಡಿದ ತಕ್ಷಣ ನಾನಿಲ್ಲಿ ನೆಕ್ಸ್ಟು ಕಸ್ತೂರಿ ಮೇಥಿನ ಹಾಕೋತಿದ್ದೀನಿ. ನೀವು ಸ್ಟಾರ್ಟಿಂಗ್ ಎಣ್ಣೆಲಿ ಫ್ರೈ ಮಾಡ್ತೀರಲ್ಲ ಬಾತ್ ಸಾಮಾನು ಹಾಕೋಬೇಕಾದ್ರೆ, ಆಗ್ಲೂ ಹಾಕೋಬಹುದು ಮತ್ ಇಲ್ಲ ಈಗ್ಲೂ ಹಾಕೋಬಹುದು. ನೆಕ್ಸ್ಟ್ ಇಲ್ಲಿ ನಾನು ಗರಂ ಮಸಾಲ ಹಾಕೋತಿದ್ದೀನಿ. ಗರಂ ಮಸಾಲ ಹಾಕೊಂಡಿದ ತಕ್ಷಣ ನಾನಿಲ್ಲಿ ಸ್ವಲ್ಪ ಚಿಕನ್ ಮಸಾಲಾನ ಆ್ಯಡ್ ಮಾಡಿದ್ದೀನಿ. ಅರೆ ನೀವು ಯಾರು ಆ್ಯಡ್ ಮಾಡಲಿಲ್ಲ ಅಂದ್ರು that's okay, ಅದನ್ನ ಮೈನಸ್ ಮಾಡಿದ್ರು ಪರವಾಗಿಲ್ಲ. ನಾನಿಲ್ಲಿ ಟೇಸ್ಟ್ಗೆ ಅಂತ ಸ್ವಲ್ಪ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಸಾಂಬಾರ್ ಪುಡಿ, ಮನೇಲೇ ಮಾಡಿರುವಂತಹ ಸಾಂಬಾರ್ ಪುಡಿನ ಸ್ವಲ್ಪ ಹಾಕೋತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರ್ ಪುಡಿನೂ ಹಾಕೊಂಡ್ರು ಬಾತ್ಗೆ. ಸೊ ಅದರಿಂದ ಹಾಕೋತಿದ್ದೀನಿ. ಇದಾದ್ಮೇಲೆ ಚೆನ್ನಾಗಿ ಕಲಸ್ಬಿಟ್ಟು ಕೊತ್ತಂಬರಿ ಸೊಪ್ಪುನ ಹಾಕೋತಿದ್ದೀನಿ. ಕೊತ್ತಂಬರಿ ಪುದೀನ ಎರಡು ಮಿಕ್ಸ್ ಆಗಿರೋದ್ರಿಂದ ಹಾಗೆ ಇತ್ತಲ್ಲ ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಕಟ್ ಮಾಡ್ಬಿಟ್ಟು ಹಾಕೊಂಡಿದ್ದೀನಿ ಕೊತ್ತಂಬರಿ ಮತ್ತೆ ಪುದೀನ ಸೊಪ್ಪನ್ನ. ಸೊ ಫೈನಲಿ ಕುಕ್ಕರ್ ವಿಸಿಲ್ನ ಇಟ್ಟಿದ್ದೀನಿ ಗೈಸ್ ಒಲೆ ಮೇಲೆ. ಯಪ್ಪ, ಇಷ್ಟು ಮಾಡೋದ್ರಲ್ಲೇ ನನಗೆ ಸಾಕಾಗೋಯ್ತು ಗೈಸ್. ಯಾಕಂದ್ರೆ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ನಾನ್ ಟಿಫನ್ ಮಾಡೋ ಅಷ್ಟ್ರಲ್ಲಿ ಹನ್ನೆರಡು ಗಂಟೆ ಅನ್ಕೊಂಡು ಕುಕ್ಕರ್ ಇಟ್ಬಿಟ್ಟು ಒಂದೆರಡು ವಿಸಿಲ್ ಕೂಗಾದ್ಮೇಲೆ ನೋಡಿದೆ ಯಾವ ರೀತಿ ಇದೆ ಅಂತ. ನೋಡಿ, ಚೆನ್ನಾಗಿ ಕುಕ್ಕರಲ್ಲಿ ಕಲಿಸ್ದೆ. ಸೊ ಫೈನಲಿ ನಾನು ಕೂಡ ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ನನಗನ್ಸ್ತು. I hope ಈ ವಿಡಿಯೋ ನನಗಂತೂ ಟೇಸ್ಟ್ ಹಂಗೆ ವಾಸನೆ ತಗೋತಿದ್ದೆ, ಚೆನ್ನಾಗಿತ್ತು ಗೈಸ್. ಇನ್ಯಾಕೆ ತಡ ಮಾಡೋದು ಅಂದ್ಬಿಟ್ಟು ಒಂದು ಪ್ಲೇಟ್ಗೆ ಮುಖ ಬೇಗ ಬೇಗ ಮುಖ ತೊಳ್ಕೊಂಡು ಒಂದು ಪ್ಲೇಟ್ಗೆ ಅನ್ನ ಹಾಕೊಂಡು ಟೊಮೆಟೊ ಬಾತ್ನ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe.